Renukaswamy ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ದರ್ಶನ್ ಇನ್ನು ಕೂಡ ಜೈಲಿನಲ್ಲಿದ್ದಾರೆ, ಜೈಲಿನಲ್ಲೇ ದಿನಗಳನ್ನ ದೂಡ್ತಾ ಇದ್ದಾರೆ. ಇನ್ನೊಂದು ಕಡೆ ದರ್ಶನ್ ಮೇಲಿನ ಅಭಿಮಾನ, ಹುಚ್ಚು ಅಭಿಮಾನ ಮಿತಿ ಮೀರ್ತಾ ಇದೆ. ದರ್ಶನ್ಗೆ ಹೆತ್ತ ಮಗುವನ್ನೇ ಖೈದಿ ಮಾಡಿದಾನ ಒಬ್ಬ ಅಭಿಮಾನಿ. ಮಗುವಿಗೆ ಖೈದಿಯ ರೀತಿ ಬಟ್ಟೆ ಹಾಕ್ಸ್ಬಿಟ್ಟು ಒಂದು ಫೋಟೋ ಶೂಟ್ ಮಾಡಿಸಿದಾನ. ಒಂದು ವರ್ಷದ ಮಗು ಕೈದಿ ರೀತಿ ಬಟ್ಟೆ ಹಾಕ್ಸ್ಬಿಟ್ಟು ಅದಕ್ಕೆ ಫೋಟೋ ಶೂಟ್ ಬೇರೆ ಮಾಡಿಸಿದಾನ. ಮಗುವಿಗೆ ಕೈದಿ ನಂಬರು, ಕೈಕೋಳ, ಇದರಲ್ಲೆಲ್ಲ ರೀತಿ ಒಂದು ಬಟ್ಟೆನ ವಿನ್ಯಾಸ ಮಾಡಿಸ್ಬಿಟ್ಟು ಅದನ್ನು ಹಾಕಿಸಿ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋಗಳು ಕೂಡ ಈಗ ವೈರಲ್ ಆಗಿವೆ. ನೋಡಿ, ಇದು ದೃಶ್ಯ. ಒಂದ್ ಕಡೆ ದರ್ಶನ್ ನೋಡ್ತಾ ಇದ್ರಿ, ಅವ್ರನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾ ಇರುವಂತಹ ಒಂದು ದೃಶ್ಯಗಳು ಒಂದು ಕಡೆ. ಬಟ್ ಈಗ ಅಲ್ಲಿ ನೋಡಿ, ಅಲ್ಲಿ ಕನ್ನಡ ಕಾಮಿಡಿ ಅನ್ನುವಂಥದ್ದು ಒಂದು ನೋಡಿದ್ವಿ ಪೋಸ್ಟು, ಅದರಲ್ಲಿ ಬರೆದಿದ್ದಾರೆ ಈಗ ಆ ಮಗು, ಆ ಮಗುವನ್ನ ಟ್ಯಾಗ್ ಮಾಡಿದ್ರೆ ನೋಡಿ ಟ್ರೆಂಡಿಂಗ್ ಹೇಗಾಗ್ತಿದೆ ಅಂತೇಳಿ. ಕೈದಿ number six one zero six ಏನು ಕೊಟ್ಟಿದಾರಲ್ಲ ಈಗ ದರ್ಶನ್ಗೆ ವಿಚಾರಣಾಧೀನ ಕೈದಿಯಾಗಿರೋರು, ಸೊ ಅವರಿಗೆ ಕೊಟ್ಟಿರುವಂಥ ಒಂದು ನಂಬರ್, ರಿಜಿಸ್ಟ್ರಲ್ಲಿರುವಂಥ ಒಂದು ನಂಬರ್ ಅದು. ಸೊ ಆ ನಂಬರ್ಗೆ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗಿದೆ. ಈಗಾಗಲೇ ಸಿನಿಮಾ ಮಾಡ್ತೀವಿ ಅಂತ ಕೆಲವೊಂದಷ್ಟು ಜನ ಕೆಲವೊಂದಷ್ಟು ಜನ ತಮ್ಮ ವೆಹಿಕಲ್ಗಳ ಮೇಲೆ ಸ್ಟಿಕ್ಕರ್ ಅಂಟಿಸ್ಕೊಳ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಹಾಳ್ಬಿದ್ದೋಗ್ಲಿ. ಬಟ್ ಈಗ ನೋಡಿ, ಮಗುವಿಗೆ ಪಾಪ ಪುಟ್ಟ ಮಗು, ಒಂದು ವರ್ಷದ ಮಗು, ಅದಕ್ಕೆ ಕೈದಿ ರೀತಿಯಲ್ಲಿ ಒಂದು ಬಟ್ಟೆ ಹಾಕ್ಸ್ಬಿಟ್ಟು ಅದಕ್ಕೆ ಕೈದಿ number six one zero six ಅಂತ ಹೇಳಿ ಎಲ್ಲ ಹಾಕಿಸಿ ಒಂದು ಫೋಟೋ ಶೂಟ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋಗಳನ್ನು ಇದು ಹರಿಬಿಟ್ಟಿರುವಂಥದ್ದು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಇದು ಅಭಿಮಾನ ಅಲ್ಲ, ಇದೊಂದು ರೀತಿ ಹುಚ್ಚ ಅಭಿಮಾನ ಅಂತ ಹೇಳಿ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ದರ್ಶನ್ ಕೈದಿ ನಂಬರ್ ಟ್ರೆಂಡ್ ಮಾಡಿದ್ದಾರೆ ಫ್ಯಾನ್ಸಿಗ. ಆ ಕೈದಿ number six one zero six ಇದೆಯಲ್ಲ, ಆ ನಂಬರ್ನೇ ಟ್ರೆಂಡ್ ಮಾಡ್ತಾ ಇದ್ದಾರೆ, ಅದನ್ನೇ ಇಟ್ಕೊಂಡು ಅವ್ರು ಸಂಭ್ರಮಿಸ್ತಾ ಇದ್ದಾರೆ. ದರ್ಶನ್ ಜೈಲಲ್ಲಿ ಇದ್ರು ಪರವಾಗಿಲ್ಲ, ಬಟ್ ನಮಗೆ ಬಾಸ್ is a boss ಅಂತ ಹೇಳಿ ಅನ್ಕೊಂಡು ದರ್ಶನ್ ಅಭಿಮಾನಿಗಳು ಕೈದಿ ನಂಬರ್ನ ಟ್ರಾಲ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ವಿಚ್ ವಿಚಿತ್ರವಾಗಿ ಎಲ್ಲಿ ಸಿಕ್ಕ ಸಿಕ್ಕ ಕಡೆಯಲ್ಲಿ ಬರೆಯೋದು ಕೈದಿ ನಂಬರ್. ನೋಡಿ ಇಲ್ಲಿ ಕೈದಿ number six one zero six ಅನ್ನುವಂಥದ್ರ ಬಗ್ಗೆ ಪ್ರಿಂಟ್ಗಳನ್ನು ಹಾಕ್ಸೋದು, ಇದೆಲ್ಲ ಒಂದು ರೀತಿ ಟ್ರೆಂಡ್ ಮಾಡ್ತಾ ಇದ್ದಾರೆ. ಅದು ಆ ಸ್ಟಿಕ್ಕರ್ಗಳನ್ನೆಲ್ಲವನ್ನು ಕೂಡ ಕಟ್ ಮಾಡಿಸಿ ತಮ್ಮ ಮೊಬೈಲ್ ಮೇಲೆ ಅಂಟಿಸ್ಕೊಳ್ತಾ ಇದ್ದಾರೆ, ಕೆಲವರು ಗಾಡಿಗಳ ಮೇಲೆ ಅಂಟಿಸ್ಕೊತಾ ಇದ್ದಾರೆ, ವೆಹಿಕಲ್ಗಳ ಮೇಲೆ ಅಂಟಿಸ್ಕೊಳ್ತಾ ಇದ್ದಾರೆ. ಸೊ ಇದನ್ನೇ ಟ್ರೆಂಡ್ ಮಾಡ್ತಾ ಇದ್ದಾರೆ ಈಗ ಅಭಿಮಾನಿಗಳು. ಒಂದ್ ಕಡೆ ಕೊಲೆ ಆರೋಪದಲ್ಲಿ, ಈಗ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ದರ್ಶನ್ ಜೈಲಿನಲ್ಲಿ ದಿನಗಳನ್ನು ದೂಡ್ತಾ ಇದ್ದಾರೆ. ಅವರನ್ನ ಭೇಟಿಯಾಗೋದಕ್ಕೆ ಒಂದಷ್ಟು ಜನ ಅವರ ಕುಟುಂಬಸ್ಥರು, ಸ್ನೇಹಿತರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇನ್ನೊಂದು ಕಡೆ ಈ ಥರದ ಒಂದು ಟ್ರೆಂಡಿಂಗ್ಗಳು ನೋಡಿ ಅಲ್ಲಿ ಇನ್ನೊಂದು ಫೋಟೋದಲ್ಲಿ ನೋಡ್ತಾ ಇದ್ರಿ, ದೊಡ್ಡ ಬ್ಯಾನರ್ನಲ್ಲಿ ಆ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಅಂತಾನೆ ಆ ನಂಬರಲ್ಲೇ ಕೈದಿ number six one zero six ಅನ್ನುವಂಥದ್ದು ಆ ಲೆಟರ್ಗಳನ್ನೇ ಬರೆದು, ಆ ನಂಬರ್ಸನ್ನು ಬರೆದು, ಜೊತೆಗೆ ಆ ಕೈದಿ ಅಂತ ಹೇಳಿ ಬರೆದು ಅದರಲ್ಲೇನೆ ದರ್ಶನ್ ಅವ್ರದ್ದು ಒಂದು ಫೋಟೋ ಬಿಡಿಸಿದ್ದಾರೆ. ಆ ಫೋಟೋ ಬಿಡಿಸಿ ಬ್ಯಾನರನ್ನು ಕಟ್ಟಿದ್ದಾರೆ. ಈ ಥರ ಅಭಿಮಾನಿಗಳು ಈ ನಂಬರನ್ನು ಟ್ರೆಂಡ್ ಮಾಡ್ತಾ ಇದ್ದಾರೆ.
ಇನ್ನು ಜೈಲಿನಲ್ಲಿ ದರ್ಶನ್ಗೆ ಯಾವುದೇ ರೀತಿ ವಿಶೇಷ ಸತ್ಕಾರ ಕೊಡ್ತಾ ಇಲ್ಲ ಅಂತ ಹೇಳಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಜೈಲಿನಲ್ಲಿ ನಟ ದರ್ಶನ್ಗೆ ಬಿರಿಯಾನಿನೂ ಕೊಡ್ತಾ ಇಲ್ಲ, ಯಾವುದೇ ರೀತಿಯಾದಂತಹ ಸ್ಪೆಷಲ್ ಟ್ರೀಟ್ಮೆಂಟ್ ಏನಿಲ್ಲ, ಅನುಮಾನ ಇದ್ರೆ ಬನ್ನಿ ನನ್ನ ಜೊತೆಗೆ, ನಾನೇ ಕರ್ಕೊಂಡು ಹೋಗಿ ತೋರಿಸ್ತೀನಿ ಅಂತ ಹೇಳಿ ಮಾತಾಡಿದ್ದಾರೆ.
ಏ ನಡೀರಿ, ನಾನು ಅಲ್ಲೇ ಹೇಳಿದ್ದೀನಿ ಅವತ್ತೇ, ಹೇಳಿಲ್ವಾ ನಿಮಗೆ? ಚಿಕನ್ ಬಿರಿಯಾನಿ ಅವೆಲ್ಲ ಕೊಡಲ್ಲಪ್ಪ ಅಂತ ಹೇಳಿದ್ದೀನಿ. ಜೈಲೊಳಗಡೆನೂ ಕೊಡಲ್ಲ, ಅಲ್ಲಿ ಮಾಡೋದು ನೀವು ಬನ್ನಿ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಯಾವ ಅಡುಗೆ ಮಾಡ್ತಾರೆ. ಹಾಂ ಹ್ಞೂ ಒಂದು ಬಂದರೆ ನೀವು ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀನಿ. ಏ ನಡೀರಿ, ನಾನು ಅಲ್ಲೇ ಹೇಳಿದ್ದೀನಿ ಅವತ್ತೇ, ಹೇಳಿಲ್ವಾ ನಿಮಗೆ? ಚಿಕನ್ ಬಿರಿಯಾನಿ ಅವೆಲ್ಲ ಕೊಡಲ್ಲಪ್ಪ ಅಂತ ಹೇಳಿದ್ದೀನಿ. ಜೈಲೊಳಗಡೆನೂ ಕೊಡಲ್ಲ, ಅಲ್ಲಿ ಮಾಡೋದು ನೀವು ಬನ್ನಿ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಯಾವ ಅಡುಗೆ ಮಾಡ್ತಾರೆ. ಹಾಂ.